ತುಂಬಾ ಪಿಕೆಪಿಎಸ್ನಲ್ಲಿ ತೊಗರಿ ಖರೀದಿ ಕೇಂದ್ರಕ್ಕೆ ಚಾಲನೆ ನೀಡಿದ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯ ಮಹಾಂತೇಶ ನರಗುಂದ. ಇಳಕಲ್ ತಾಲೂಕಿನ ತುಂಬಾ ಗ್ರಾಮದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ತುಂಬಾದಲ್ಲಿ ಸರ್ಕಾರದ ಬೆಂಬಲ ಬೆಲೆ ಯೋಜನೆ ಅಡಿಯಲ್ಲಿ ಎಫ್ಎಕ್ಯೂ ಗುಣಮಟ್ಟದ ತೊಗರಿ ಬೆಂಬಲ ಬೆಲೆ ಖರೀದಿ ಕೇಂದ್ರವನ್ನು ರೈತರ ಬೆಳೆದ ತೊಗರಿ ಬೆಳೆಗೆ ಪೂಜೆ ಸಲ್ಲಿಸುವುದರ ಮೂಲಕ ಹಾಗೂ ರಿಬ್ಬನ್ ಕಟ್ ಮಾಡುವ ಮೂಲಕ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದ ಮಹಾಂತೇಶ ನರಗುಂದ ಹಾಗೂ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ತುಂಬದ ಅಧ್ಯಕ್ಷರಾದ ಬಸವರಾಜ್ ಜಾಲಿಹಾಳ, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಹಾಂತೇಶ ನರಗುಂದ, ಜಿಲ್ಲೆಯಲ್ಲಿ ಅತಿ ಹೆಚ್ಚು ಖರೀದಿ ಕೇಂದ್ರ ಹೊಂದಿದ ತಾಲೂಕು ನಮ್ಮ ಮತಕ್ಷೇತ್ರವಾಗಿದೆ. ಅದಕ್ಕೆ ನಮ್ಮ ಶಾಸಕರಾದ ವಿಜಯಾನಂದ ಕಾಶಪ್ಪನವರ ಕಾರಣ. ರೈತರಿಗೆ ಅನುಕೂಲವಾಗಲೆಂದು ನಮ್ಮ ಶಾಸಕರು ಹುನಗುಂದ ತಾಲೂಕಿಗೆ 6, ಇಳಕಲ್ ತಾಲೂಕಿಗೆ 11 ಖರೀದಿ ಕೇಂದ್ರಗಳನ್ನು ತೆರೆಯುವ ಮೂಲಕ ರೈತರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಎಂದರು. ಈ ಖರೀದಿ ಕೇಂದ್ರದ ಉದ್ಘಾಟನಾ ಸಂದರ್ಭದಲ್ಲಿ ಪಿಕೆಪಿಎಸ್ನ ಎಲ್ಲಾ ಸರ್ವ ಸದಸ್ಯರು, ಅಧಿಕಾರಿ ವರ್ಗದವರು, ರೈತರು, ಗ್ರಾಮದವರು ಉಪಸ್ಥಿತರಿದ್ದರು. ವರದಿಗಾರರು ಶರಣಗೌಡ ಕಂದಕೂರ, RURAL NEWS, Ilkal.
ಪಿಕೆಪಿಎಸ್ ತುಂಬದ ವತಿಯಿಂದ ಇವತ್ತು ಕರ್ನಾಟಕ ಘನ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯರವರು ರೈತರ ಅನುಕೂಲಕ್ಕೋಸ್ಕರ ಇವತ್ತು ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದ್ದಾರೆ. ಅದರ ಅರ್ಥವಾಗಿ ಇವತ್ತು ತುಂಬ ಗ್ರಾಮದಲ್ಲಿ ಬೆಂಬಲ ಬೆಲೆ ಉದ್ಘಾಟನೆಯನ್ನು ಕೂಡ ಇವತ್ತು ಮಾಡಿದ್ದೀವಿ. ನಾನು ಈ ನಮ್ಮ ಬ್ಯಾಂಕಿನ ಎಲ್ಲ ಡೈರೆಕ್ಟರಲ್ಲಿ ಮತ್ತು ರೈತರಲ್ಲಿ ಒಂದೇ ಒಂದು ಮಾತು ಹೇಳೋದೇನೆಂದರೆ, ತಾವು ಒಬ್ಬ ಫಲಾನುಭವಿಗಳಿಗೆ 40 ಕ್ವಿಂಟಲ್ ತೊಗರಿಯನ್ನು ಬೆಂಬಲ ಬೆಲೆ ಕೊಡ್ತಾ ಇದ್ದಾರೆ. ತಾವು ಬರಬೇಕಾದ್ರೆ ತೊಗರಿ ಜೊತೆ ತಮ್ಮದು ಆಧಾರ್ card, PAN card, bank account, ಈ ಕೆವೈಸಿಯನ್ನು ಕರೆಕ್ಟಾಗಿ ತೊಗೊಂಬರ್ರಿ. ಕೆವೈಸಿ ತೊಗೊಂಬಂದು ಇಲ್ಲಿ ಎಂಟ್ರಿ ಮಾಡಿಕೊಂಡು ಕರೆಕ್ಟಾಗಿ ಕೊಟ್ಟರೆ ನಿಮಗೆ ಸರಿಯಾಗಿ ನಿಮ್ಮ ಅಕೌಂಟ್ಗೆ ದುಡ್ಡು ಬರುತ್ತೆ. ಅದನ್ನು ದಯವಿಟ್ಟು ಯಾರೂ ಮರೆಯಕ್ಕೆ ಹೋಗ್ಬೇಡ್ರಿ.